ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಇದು ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗು. ನಾನು ಯಾವ ರೀತಿ ಹಬ್ಬ ಮಾಡ್ತೀನಿ, ಹಾಗೆ ಕಳಸನ ಯಾವ ರೀತಿ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇವತ್ತಿನ ದಿನ ನಾನು ಬೆಳಿಗ್ಗೆ ಮೂರು ಗಂಟೆಗೇ ಎದ್ದು ಮನೆಯನ್ನೆಲ್ಲ ಒರೆಸಿ, ಬಾಗಿಲಿಗೆಲ್ಲ ನೀರು ಹಾಕಿ, ರಂಗೋಲಿ ಹಾಕಿ, ನಂತರ ಸ್ನಾನ ಮಾಡಿಕೊಂಡು ದೇವ್ರ ಮನೆಗೆ ಬಂದೆ. ಇನ್ನು ದೇವ್ರ ಫೋಟೋಗೆಲ್ಲ ಹೂ ಮುಡಿಸಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫೋಟೋಗಳಿಗೆಲ್ಲ ಹೂ ಮುಡಿಸಿ ರೆಡಿ ಮಾಡಿದ್ದಾದಮೇಲೆ ಈ ಥರ ಒಂದು ಮಣೆನ ತೊಗೊಂಡು ಬಂದಿದ್ದೆ. ಅದನ್ನು ಇಟ್ಟು ಅದ್ರ ಮೇಲೆ ಅಷ್ಟದಳ ರಂಗೋಲಿನ ಹಾಕ್ತಾಯಿದ್ದೀನಿ. ನಾನು ಈ ರಂಗೋಲಿನ ಹಾಕೋದಕ್ಕೆ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ರಂಗೋಲಿ ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಬಿಡ್ತಾಯಿದ್ದೀನಿ. ಮತ್ತು ಅದ್ರ ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದರಲ್ಲಿ ಓಂ ಹಾಗೆ ಶ್ರೀ ಅಂತ ಬರೆದು ಅದ್ರ ಮೇಲೂ ಸಹ ಅರಿಶಿನ ಕುಂಕುಮ ಹಾಕಿ ಇಡ್ತಾಯಿದ್ದೀನಿ. ಇನ್ನು ಇಷ್ಟನ್ನೆಲ್ಲ ಮಾಡಿದ್ದಾದಮೇಲೆ ಕಳಸನ ಹೊರಗಡೆಯಿಂದ ತೊಗೊಂಡು ಬಂದು ಇಡ್ತೀನಿ. ಕಳಸ, ನೀರು ಮತ್ತು ಕಳಸದೊಳಗಡೆ ಹಾಕ್ತಕ್ಕಂಥ ಸಾಮಗ್ರಿಗಳನ್ನೆಲ್ಲ ಹೊರಗಡೆ ತೊಗೊಂಡೋಗಿಟ್ಟು, ಹಾಗೆ ಪೂಜಾ ಸಾಮಾನುಗಳನ್ನು ಸಹ ಹೊರಗಡೆನೇ ತೊಗೊಂಡೋಗಿಟ್ಟು ಅಲ್ಲಿಂದ ಪೂಜೆ ಮಾಡಿಕೊಂಡು ಕಳಸನ ತಂದು ಇಲ್ಲಿ ಇಡ್ತೀನಿ. ಮೊದಲು ಹೊಸಲಿಗೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅರಿಶಿಣ, ಸ್ವಲ್ಪ ಗಂಧ, ಹಾಗೆ ಸ್ವಲ್ಪ ಜವಾದು ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಸವರಿ ರಂಗೋಲಿನ ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂ ಮುಡಿಸ್ತಾ ಇದ್ದೀನಿ. ರಂಗೋಲಿನ ಸಿಂಪಲ್ಲಾಗಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂತ ಹೇಳಿದರೆ ಟೈಮ್ ಆಗೋಗ್ಬಿಡುತ್ತೆ ಅಂತ ಹೇಳಿ. ಇನ್ನು ಗಂಧದ ಕಡ್ಡಿನ ಹಚ್ಚಿ ಪೂಜೆ ಮಾಡಿಕೊಂಡು, ಹಾಗೆ ಪಕ್ಕದಲ್ಲಿ ತುಳಸಿ ಗಿಡನೂ ಸಹ ಇದೆ, ಅದಕ್ಕೂ ಸಹ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿಕೊಂಡೆ. ಕರ್ಪೂರ ಹಚ್ಚಿ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಕಳಸನ ಹೊಸಲಿನ ಮಧ್ಯಭಾಗದಲ್ಲಿಟ್ಟು ಅದಕ್ಕೆ ನೀರು ಹಾಕಿ ಕಳಸದ ಒಳಗಡೆ ಒಂದು ಬೆಳ್ಳಿ ಕಾಯಿನು, ಅರಿಶಿಣ, ಕುಂಕುಮ, ಹೂವು, ಅಕ್ಷತೆ, ಜವಾದು ಪೌಡರು, ಪಚ್ಚಕರ್ಪೂರ ಒಂದು ಸ್ವಲ್ಪ, ಮತ್ತು ಒಂದು ಬಟ್ಲಡಿಕೆ, ಹಾಗೆ ಲಾವಾಂಚ ಬೇರು ಸ್ವಲ್ಪ ಇಷ್ಟನ್ನು ಹಾಕಿ ಐದು ವೀಳ್ಯದೆಲೆನ ಮುಡಿಸಿ ಅದ್ರ ಮೇಲೆ ರಾತ್ರಿಯೇ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ತೆಂಗಿನಕಾಯಿನ ಇಟ್ಟು ನಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು, ಹಾಗೆ ಆ ಮಹಾಲಕ್ಷ್ಮಿನ ನೆನೆಸ್ಕೊಂಡು ಮನೆಗೆ ಸುಖ, ಶಾಂತಿ, ಸಮೃದ್ಧಿ, ಅಷ್ಟೈಶ್ವರ್ಯಗಳನ್ನು ನೀಡು ಅಂತ ಬೇಡ್ಕೊಳ್ತಾ ಆ ಕಳಸನ ತಗೊಂಡೋಗಿ ದೇವ್ರ ಮನೇಲಿ ಇಡ್ತೀನಿ. ನಾನು ಕಳಸದೊಳಗಡೆ ಡ್ರೈ ಫ್ರೂಟ್ಸ್ ಆಗಲಿ ಅಥವಾ ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳು ಅಂದರೆ ಗೋಮತಿ ಚಕ್ರ, ಕವಡೆ, ಹುಲಗಂಜಿ, ಕಮಲದ ಬೀಜ ಇದ್ಯಾವುದನ್ನು ಒಳಗಡೆ ಹಾಕ್ತಾಯಿಲ್ಲ. ಬದಲಾಗಿ ಅವನ್ನೆಲ್ಲ ಒಂದು ಬಟ್ಲಲ್ಲಿ ಹಾಕಿ ದೇವ್ರ ಮುಂದೆ ಇಡ್ತೀನಿ. ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ, ಕೆಲವರು ಅದನ್ನೆಲ್ಲ ಒಳಗಡೆ ಹಾಕಿನೇ ಪೂಜೆ ಮಾಡ್ತಾರೆ. ಅದು ಅವರವ್ರ ಇಷ್ಟ. ನಾನು ಈ ರೀತಿ ಮಾಡ್ಕೊಂಡು ಬಂದಿದ್ದೀನಿ ಮೂರು ವರ್ಷದಿಂದ, ಹಾಗಾಗಿ ಇದೇ ರೀತಿಯೇ ಮಾಡ್ತಾಯಿದ್ದೀನಿ. ಕಳಸನ ಒಳಗಡೆ ತಂದಿಟ್ಟು ಅದಕ್ಕೆ ಅರಿಶಿಣದ ಕೊಂಬನ್ನ ಕಟ್ಟಿ ಹೂವನ್ನ ಮುಡಿಸ್ಕೊಂಡು ರೆಡಿ ಮಾಡಿಕೊಂಡೆ. ಹಾಗೆ ದೀಪಗಳನ್ನಿಟ್ಟು ಅದಕ್ಕೂ ಸಹ ಹೂವು ಎಲ್ಲ ಮುಡಿಸ್ಕೊಂಡು ಒಂದು ಕಾಮಾಕ್ಷಿ ದೀಪನೂ ಸಹ ತೊಗೊಂಡಿದ್ದೆ, ಅದನ್ನು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡೆ. ಹಾಗೆ ತೆಂಗಿನಕಾಯಿಗೆ ಆರು ಬಳೆನ ಹಾಕಿ ಅದ್ರ ಮೇಲೆ ಹೂ ಮುಡಿಸಿದ್ದೀನಿ. ಒಂದು ಕಮಲದ ಹೂವನ್ನು ಸಹ ತಂದಿದ್ದೆ, ಅದನ್ನು ಕಾಯಿ ಮೇಲೆ ಇಟ್ಕೊಂಡೆ. ನಾನು ಈ ಹೂವು, ಪೂಜೆ ಸಾಮಾನು, ಹಣ್ಣುಗಳನ್ನೆಲ್ಲ ತರೋದಕ್ಕೆ ಅಂತ ಹೇಳಿ ಬುಧವಾರನೇ ಮಾರ್ಕೆಟ್ಗೆ ಹೋಗಿದ್ದೆ, ಅಂದರೆ ಚಿಕ್ಕಪೇಟೆಗೆ. ಅಲ್ಲಂತೂ ತುಂಬಾ ರಶ್ಶು ಅಂದರೆ ರಶ್ಶು, ಕಾಲಿಡೋಕ್ಕೂ ಸಹ ಜಾಗ ಇರಲಿಲ್ಲ. ಹೂವಿನ ರೇಟಂತೂ ತುಂಬಾ ಜಾಸ್ತಿ ಇತ್ತು. ಈ ಹಬ್ಬಗಳ ಟೈಮಲ್ಲಿ ಹೂವಿನ ರೇಟೆಲ್ಲ ಸಾಮಾನ್ಯವಾಗಿ ಹೆಚ್ಚಾಗೇ ಇರುತ್ತೆ. ಈ ಮಳ್ಳೆ ಹೂ ನಮ್ಮ ಗಿಡದಲ್ಲೇ ಇತ್ತು, ಇಷ್ಟೇ ಇದ್ದಿದ್ದು. ಈಗ ಹೂವು ಎಲ್ಲ ತುಂಬ ಕಡಿಮೆ ಆಗಿಬಿಟ್ಟಿದೆ. ನಾನು ಕಳಸದೊಳಗಡೆ ಹಾಕಿರ್ತಕ್ಕಂಥದ್ದನ್ನ ನೀಟಾಗಿ ವೀಡಿಯೋ ಮಾಡೋದಕ್ಕಾಗಿಲ್ಲ. ಯಾಕಂತ ಹೇಳಿದರೆ ಪೂಜೆ ಮಾಡ್ತಿದ್ನಲ್ವ, ಮೊಬೈಲ್ನ ಸೈಡಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ, ಹಾಗಾಗಿ ನೀಟಾಗಿ ಕವರ್ ಆಗಿಲ್ಲ. ಇನ್ನು ಕಳಸಕ್ಕೆ ದೀಪಗಳಿಗೆಲ್ಲ ಹೂ ಇಟ್ಟು ರೆಡಿ ಮಾಡಿದ್ದಾದಮೇಲೆ ಗಣೇಶನ ಪ್ರತಿಷ್ಠಾಪನೆ ಮಾಡಬೇಕಲ್ವ, ಹಾಗಾಗಿ ಸಗಣಿನ ತಂದು ಅದನ್ನು ಒಂದು ವೀಳ್ಯದೆಲೆ ಮೇಲಿಟ್ಟು ಇಪ್ಪತ್ತೊಂದು ಗರಿಕೆಗಳನ್ನ ತಂದಿಟ್ಕೊಂಡಿದ್ದೆ. ಅದನ್ನು ಅದರೊಳಗಡೆ ಇಟ್ಟು ಅದಕ್ಕೂ ಸಹ ಅರಿಶಿನ ಕುಂಕುಮ ಹೂ ಮುಡಿಸಿ ಕಳಸದ ಪಕ್ಕದಲ್ಲೇ ಇಟ್ಟೆ. ಹಾಗೆ ಗೆಜ್ಜೆ ವಸ್ತ್ರನೂ ಸಹ ತೊಗೊಂಡು ಬಂದಿದ್ದೆ. ಕಳಸಕ್ಕೆ ಐದು ಎಳೆನೆಲ್ಲ ಹಾಕಿದೆ. ಹಾಗೆ ಈ ಗಣೇಶನ ಪ್ರತಿಷ್ಠಾಪನೆ ಮಾಡಿರೋದಕ್ಕೆ ಎರಡು ಎಳೆಲೆ ಹಾಕಿ ಇಟ್ಕೊಂಡೆ. ಇನ್ನು ಕಾಮಾಕ್ಷಿ ದೀಪಕ್ಕೂ ಸಹ ಬತ್ತಿ ಹಾಕಿ ಎಣ್ಣೆ ಹಾಕಿ ಹೂವು ಮುಡಿಸಿ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ತಟ್ಟೆಗಳು ಜೋಡಿಸೋ ವಿಚಾರಕ್ಕೆ ಬಂದರೆ ನಾನು ಇಲ್ಲಿ ಮೂರು ತಟ್ಟೆ ಮಾತ್ರ ಇಡ್ತಾಯಿದ್ದೀನಿ. ಒಂದು ಮಡ್ಲಕ್ಕಿ, ಇನ್ನೊಂದು ಫ್ರೂಟ್ಸ್ಗಳನ್ನೆಲ್ಲ ಇಡ್ತಾಯಿದ್ದೀನಿ, ಮತ್ತು ಇನ್ನೊಂದರಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಇಡ್ತಾಯಿದ್ದೀನಿ. ಮೂರು ತಟ್ಟೆನ ಮಾತ್ರ ಜೋಡಿಸ್ತೀನಿ ಅಷ್ಟೇ.
ಇನ್ನು ಮಡಿಲಕ್ಕಿಗೆ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಎಲೆ, ಅಡಿಕೆ, ಹೂವು, ಬಳೆ, ಒಂದಚ್ಚು ಬೆಲ್ಲ, ಅರ್ಧ ಹೋಳ್ನಷ್ಟು ಕೊಬ್ಬರಿ, ಅದ್ರ ತುಂಬ ಕಡಲೆನ ತುಂಬಿರ್ತೀನಿ. ಹಾಗೆ ಸೀರೆನೂ ಸಹ ಇಟ್ಟೆ. ಒಂದು ಅರಿಶಿಣದ ಕೊಂಬು ಮತ್ತು ಕಲ್ಲು ಸಕ್ಕರೆನ ಇಟ್ಟು ಜೋಡಿಸ್ಕೊಂಡೆ. ಹಣ್ಣುಗಳನ್ನೆಲ್ಲ ಒಂದು ತಟ್ಟೆಗೆ ಹಾಕಿ ಜೋಡಿಸ್ದೆ. ಹಾಗೆ ಪೈನಾಪಲ್ ತಂದಿದ್ದೆ, ಆ ಕಡೆ ಒಂದು ಈ ಕಡೆ ಒಂದಿಟ್ಟು ಅದಕ್ಕೂ ಸಹ ಒಂದೊಂದು ಹೂ ಮುಡಿಸ್ಕೊಂಡೆ. ಇನ್ನು ಕವಡೆ, ಗೋಮತಿ ಚಕ್ರ, ಕುಲಗಂಜಿ, ಕಮಲದ ಬೀಜ, ಒಂದು ಸ್ವಲ್ಪ ಲಾವಂಚ ಬೇರು ಇದಿಷ್ಟನ್ನು ಒಂದು ಬಟ್ಲಿಗೆ ಹಾಕಿ ದೇವ್ರ ಮುಂದೆ ಇಟ್ಟೆ. ಕೈಗೆ ದಾರ ಕಟ್ಕೋಬೇಕಲ್ವ, ಅದನ್ನು ರಾತ್ರಿಯೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನನ್ನ ಮಗಳು ಎದ್ದಿದ್ಲು, ನನ್ನ ಮಗಳ ಕೈಲೇ ಕಟ್ಟಿಸ್ಕೊಂಡೆ. ಇನ್ನು ನೈವೇದ್ಯಕ್ಕೆ ಹಾಲಿಡೋಣ ಅಂತ ಹೇಳಿ ದನಿನ ಮನೆಗೆ ಹೋಗಿ ಹಾಲು ಕರ್ಕೊಂಡು ಬಂದು ಇಟ್ಕೊಂಡೆ. ನಂತರ ಪೂಜೆನೆಲ್ಲ ಮುಗಿಸ್ಕೊಂಡು ನೈವೇದ್ಯಕ್ಕೆ ಹಾಲಿಟ್ಟು ಪೂಜೆ ಮಾಡಿದೆ. ಒಬ್ಬಟ್ಟು ಸಹ ಮಾಡ್ತೀನಿ, ಆದರೆ ಸ್ವಲ್ಪ ಲೇಟಾಗುತ್ತೆ ಅಂತ ಹೇಳಿ ಈಗ ಹಾಲಿಟ್ಟಿದ್ದೀನಿ. ಒಬ್ಬಟ್ಟು ಮಾಡಿದ್ದಾದಮೇಲೆ ಒಬ್ಬಟ್ಟನ್ನು ಸಹ ನೈವೇದ್ಯಕ್ಕೆ ಇಡ್ತೀನಿ. ಮೂರು ಗಂಟೆಗೆ ಎದ್ದಿದ್ರೂ ಸಹ ಪೂಜೆ ಮಾಡೋಷ್ಟರಲ್ಲಿ ಆರು ಗಂಟೆ ಆಗೋಯಿತು. ಪೂಜೆನೆಲ್ಲ ಮಾಡಿದ್ದಾದಮೇಲೆ ನಿನ್ನೆನೇ ಸಂಕಲ್ಪ ಮಾಡಿಟ್ಕೊಂಡಿರ್ತಕ್ಕಂಥ ಅಕ್ಷತೆನ ಕಳಸದ ಮೇಲೆ ಹಾಕಿ ದೇವಿ ಹತ್ರ ಇನ್ನೊಂದು ಸಲ ಮನಸ್ಸಲ್ಲಿರೋದನ್ನ ಕೇಳಿಕೊಂಡೆ. ಪೂಜೆನ ಮುಗಿಸ್ಕೊಂಡಿದ್ದಾದಮೇಲೆ ಉಳಿದ ಕೆಲಸಗಳನ್ನೆಲ್ಲ ಮಾಡಿಕೊಂಡೆ. ಇನ್ನು ಹಬ್ಬದ ಅಡುಗೆ ಅಂತ ಹೇಳಿ ಒಬ್ಬಟ್ಟು, ಅನ್ನ ಸಾಂಬಾರು, ಕಾಳುಗೊಜ್ಜು, ಕಾಯಿ ಹಾಲು ಇದಿಷ್ಟನ್ನು ಮಾಡಿಕೊಂಡಿದ್ದೆ.
ಇನ್ನು ಸಂಜೆ ಇನ್ನೊಂದು ಸಲ ದೇವ್ರ ಪೂಜೆನೆಲ್ಲ ಮಾಡಿಕೊಂಡು ಕೆಂಪಾರತಿನೂ ಸಹ ರೆಡಿ ಮಾಡಿ ಇಟ್ಕೊಂಡೆ. ಐದು ಜನ ಮುತ್ತೈದೆಯರನ್ನ ಕರೆದು ಅವರಿಗೆ ಅರಿಶಿನ ಕುಂಕುಮನ ಕೊಟ್ಟಿದ್ದಾದಮೇಲೆ ದೇವಿಗೆ ಆರತಿ ಮಾಡಿ ಅದನ್ನು ಮನೆ ಬಾಗಿಲಲ್ಲಿ ಹಾಕಿದೆ. ಇದಿಷ್ಟು ನನ್ನ ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗು. ಈ ವ್ಲಾಗ್ನ ನೋಡಿ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.